ಹಾಯ್ ಎಲ್ರಿಗೂ, ಇವತ್ತು ಒಂದೇ ಮಸಾಲಾನ ಯೂಸ್ ಮಾಡಿಕೊಂಡು chicken sukka ಮತ್ತು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವುದೇ ಗರಂ ಮಸಾಲಾನ ಹಾಕ್ತಿಲ್ಲ. ಮೊದಲಿಗೆ ಪಾತ್ರೆಗೆ ತೆಂಗಿನೆಣ್ಣೆಯನ್ನು ಹಾಕಿ, ಸಾಸಿವೆ, ಬೆಳ್ಳುಳ್ಳಿನ ಜಜ್ಜಿ ಅಥವಾ ಕಟ್ ಮಾಡಿ ಹಾಕಿ, ನಂತರ ಬೇಸೊಪ್ಪು ಹಾಕಿ. ನಾನಿಲ್ಲಿ 6 ನೀರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇದು ಫುಲ್ಲು ಕೆಂಪಾಗುವವರೆಗೂ ಫ್ರೈ ಮಾಡಿ. ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದಾದಮೇಲೆ 3 ಟೊಮೆಟೊ ಮತ್ತು 2 ಕಾಯಿ ಮೆಣಸನ್ನ ಒಟ್ಟಿಗೆ ಕಟ್ ಮಾಡಿ ಇದನ್ನ ಫ್ರೈ ಮಾಡಬೇಕು. ಇದು ಪಾತ್ರೆ ಚಿಕ್ಕದಾಯಿತು ಅಂತ ನಾನು ಬೇರೆ ಪಾತ್ರೆಗೆ ಹಾಕಿದೆ. ನಾನಿಲ್ಲಿ 1 kg ಚಿಕನ್ನ ವಾಶ್ ಮಾಡಿ ಉಪ್ಪು ಮತ್ತು ಅರಿಶಿಣ ಹಾಕಿ ಸೈಡಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನ ಹಾಕ್ತಾಯಿದ್ದೀನಿ. ಇದನ್ನ ಪೂರ್ತಿ ಮಿಕ್ಸ್ ಮಾಡಿ ಮುಚ್ಚಿ ಇಡಿ. ನೀರು ಹಾಕಲಿಕ್ಕಿಲ್ಲ. ಚಿಕನ್ನ ನಾವು ಯಾವುದೇ ಚಿಕನ್ ಐಟಮ್ ಮಾಡುವಾಗನೂ ಬೇಯುವಾಗ ನೀರು ಹಾಕಲಿಕ್ಕಿಲ್ಲ. 10 ನಿಮಿಷ ಬಿಟ್ಟು ನಾ ಮಾಡಿದ್ದ ಮಸಾಲದಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ವಾಪಸ್ ಮಿಕ್ಸ್ ಮಾಡಿ ಮುಚ್ಚಿ ಇಡಿ. ಚಿಕನ್ ಸಾರು ಮಾಡಲಿಕ್ಕೆ ತೆಂಗಿನಕಾಯಿ ತುರಿದು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ನಂತರ ಅದರದ್ದು ಹಾಲು ತೆಗೆದಿಟ್ಕೋಬೇಕು. ನಾನು 1.5 ಕಾಯಿದು ಹಾಲು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಹಾಲನ್ನ ಕಮ್ಮಿ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಿಮಗೆ ಸಾರು ಜಾಸ್ತಿ ಬೇಡ, ಸ್ವಲ್ಪ ಗ್ರೇವಿ ಥರ ಸಾಕು ಅಂದರೆ ತೆಂಗಿನಕಾಯಿ ಹಾಲನ್ನ ಕಮ್ಮಿ ಹಾಕಬೇಕು. ಇವಾಗ ಮಸಾಲ ರೆಡಿ ಮಾಡಲಿಕ್ಕೆ ನಿಮ್ಮ ಖಾರಕ್ಕೆ ತಕ್ಕಾಗೆ ಮೆಣಸು ಹಾಕಿ ಸ್ವಲ್ಪ ಹುರಿದು ತೆಗೀರಿ. ಈ ಮಸಾಲಾನ ಮಾಡಿ ನೀವು ತುಂಬ ದಿವಸ ಇಡ್ಬೋದು. ಒಂದು 6 ಕಡ್ಡಿ ಕರಿಬೇವು ಸೊಪ್ಪನ್ನ ಹಾಕಿ ಹುರಿದು ತೆಗಿಬೇಕು. 4 ಸ್ಪೂನ್ ಕೊತ್ತಂಬರಿ, 2 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ, 1/4 ಸ್ಪೂನ್ ಮೆಂತೆ ಮತ್ತು 1 ಸ್ಪೂನ್ ಕರಿಮೆಣಸು ಹಾಕ್ತಾ ಇದ್ದೀನಿ. ನೀವು ಕಮ್ಮಿನೂ ಹಾಕ್ಬೋದು. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಬಾಡಿಸಿ ತೆಗೀರಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಬಿಟ್ಟು ಮತ್ತು ಹುರಿದ ಎಲ್ಲ ಮಸಾಲನ ಹಾಕಿ ಗ್ರೈಂಡ್ ಮಾಡಿ. ಮಸಾಲ ಸ್ವಲ್ಪ ಪುಡಿ ಆದಮೇಲೆ ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ವಾಪಸ್ ಗ್ರೈಂಡ್ ಮಾಡಿ. ನೀವು ಮಸಾಲ ಲಾಂಗ್ ಟೈಮ್ ಇಡ್ತೀರಾ ಆದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಯಾವತ್ತು ಅಡುಗೆ ಮಾಡ್ತೀರಲ್ಲ ಆವತ್ತೇ ಹಾಕಿ ಗ್ರೈಂಡ್ ಮಾಡಿ. ಮತ್ತು ಮಸಾಲ ಗ್ರೈಂಡ್ ಮಾಡುವಾಗ ನೀರು ಹಾಕಬೇಡಿ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ತಿಗೆ ಕೂಡ ಒಳ್ಳೆಯದು. chicken sukka ಮಾಡೋದಿದ್ರೆ ಈ ಟೈಮಲ್ಲೇ ಮಾಡಿದ ಮಸಾಲೆ ಇದೆಯಲ್ಲ, ಅದನ್ನು ಎಷ್ಟು ಬೇಕು ಅಂತ ರುಚಿ ನೋಡ್ಕೊಂಡು ಹಾಕಿ. ಅದಾದಮೇಲೆ ಕಂಪ್ಲೀಟಾಗಿ ಬೇಯಿಸ್ಕೊಳ್ಬೇಕು. ಮತ್ತು ರುಚಿ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿ. ಮಸಾಲ ಬೇಕಿದ್ರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿನ ಸ್ವಲ್ಪ ಫ್ರೈ ಮಾಡಿ ಚಿಕನ್ ಪೂರ್ತಿ ಬೆಂದ ಮೇಲೆ ಹಾಕಬೇಕು. ಮತ್ತೆ ಮಿಕ್ಸ್ ಮಾಡಿ 5 ಮಿನಿಟ್ ಇಟ್ಟರೆ ಸಾಕು, ಆವಾಗ chicken sukka ರೆಡಿ ಆಗುತ್ತೆ. ಚಿಕನ್ ಸಾರು ಮಾಡೋದಿದ್ರೆ ಸ್ವಲ್ಪ ಮಸಾಲನ ಈಗ ಹಾಕಿ ಪೂರ್ತಿಯಾಗಿ ಬೇಯಿಸ್ಕೊಳ್ಳಿ. ಚಿಕನ್ ಪೂರ್ತಿ ಬೆಂದಾದ್ಮೇಲೆ ಕಾಯಲ್ಲಿ ಹಾಕ್ಲಿಕ್ಕೆ, ಅದಕ್ಕಿಂತ ಮುಂಚೆ ಹಾಕಲಿಕ್ಕಿಲ್ಲ.
ಈಗ ತೆಂಗಿನಕಾಯಿ ಹಾಲು ಹಾಕಿ ಮತ್ತು ಮಸಾಲ ಹಾಕಿ ಮಿಕ್ಸ್ ಮಾಡಿ. ಕಾಯಿ ಹಾಲು ಹಾಕಿರೋದ್ರಿಂದ ಇವಾಗ ಉಪ್ಪು ಹಾಕಬೇಕು. ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕಿ. ಚಿಕನ್ ಸಾರು ಮಾಡೋದಿದ್ರೆ ಮಸಾಲಾನ ಪೌಡರ್ ಥರ ಮಾಡಿದರೆ ಒಳ್ಳೆಯದು. ಸುಕ್ಕ ಮಾಡಲಿಕ್ಕೆ ಪೌಡರ್ ಥರ ಗ್ರೈಂಡ್ ಮಾಡದಿದ್ರೂ ಪರವಾಗಿಲ್ಲ.